ನಮಸ್ಕಾರ, ಹರೀಶ್ ಶ್ರೀನಿವಾಸ. ಇವತ್ತು ಪನೀರ್ ಫ್ರೈಡ್ ರೈಸ್ ಮಾಡೋಣ. 2 ಸ್ಪೂನು ಎಣ್ಣೆ ಹಾಕೊಳ್ಳೋಣ. ಪನ್ನೀರ್ ಸ್ವಲ್ಪ ರೋಸ್ಟ್ ಮಾಡೋಕ್ಕೆ. ಈ ರೀತಿ ಗೋಲ್ಡನ್ ರೋಸ್ಟ್ ಆದರೆ ಸಾಕು, ಜಾಸ್ತಿ ಬೇಕಾಗಿಲ್ಲ. ಒಂದು 5-6 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಅದು ತರಕಾರಿ ಕ್ಯಾರೆಟು ಚಿಕ್ಕದಾಗಿ ಹೆಚ್ಚಿ, ಬೀನ್ಸು, ಕ್ಯಾಪ್ಸಿಕಮ್ಮು, ಕ್ಯಾಲಿಫ್ಲವರು, ಈರುಳ್ಳಿ. ಈರುಳ್ಳಿ ಈ ಟೈಪಲ್ಲಿ ಕ್ಯಾಪ್ ಟೈಪಲ್ಲಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನಂದಿನಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ ನಾನು. ಫಸ್ಟಿಗೆ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಫ್ರೈ ಆಗುವಾಗ ಫ್ರೈ ಮಾಡ್ಕೊಳ್ಳಿ. ಬೀನ್ಸು ಸ್ವಲ್ಪ ಹಸಿ ಹೋಗೋವರೆಗೂ ಫ್ರೈ. ಬೀನ್ಸ್ ಯಾಕಂದ್ರೆ ಸ್ವಲ್ಪ ಜಾಸ್ತಿ ಬೇಕು ಟೈಮ್ ಅದಕ್ಕೆ ಫ್ರೈ ಆಗೋಕ್ಕೆ, ಅದಕ್ಕೋಸ್ಕರ ಫಸ್ಟ್ ಬೀನ್ಸ್ ಹಾಕಿರೋದು. ಕ್ಯಾರೆಟು, ಕ್ಯಾಪ್ಸಿಕಮ್, ಕ್ಯಾಲಿಫ್ಲವರು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ಫ್ರೈ ಮಾಡೋದು ಬೇಕಾಗಿಲ್ಲ. ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಕಡಿಮೆ ಹಾಕಿದ್ದೀನಿ, ಯಾಕಂದರೆ ಅನ್ನದಲ್ಲಿ ಕೂಡ ನಾನು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿರ್ತೀನಿ. ಮೆಣಸಿನ್ಕಾಯಿ ಹಂಗೆ ಹಾಕಿ ಫ್ರೈ ಮಾಡ್ಕೊಂಡಿರ್ತೀನಿ. ತೋರಿಸ್ತೀನಿ ನಿಮ್ಗೆ ಮತ್ತೆ. ಇದು ಎಲ್ಲ ಮಸಾಲ ಇದಕ್ಕೆ ನಮ್ಮ ಮನೆಯಲ್ಲೇ ಮಾಡ್ಕೊಂಡಿರೋದು. ಇದು ಬೇರೆ ಯಾವುದೋ ಹೊರಗಡೆಯಿಂದ ಸಾಸು ಅವೆಲ್ಲ ಹಾಕೋದಿಲ್ಲ, ಮನೆಯಲ್ಲೇ ಮಾಡ್ಕೊಂಡಿರೋ ಪೇಸ್ಟು. ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕ್ಯಾಪ್ಸಿಕಮ್ ಪೇಸ್ಟು ಎಲ್ಲ ಇರುತ್ತೆ.
ಸ್ವಲ್ಪ ಹಸಿ ಬಟಾಣಿ ಇದು ಕುದಿಸಾಕೊಂಡಿದ್ದೀನಿ, ಅದಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಯ್ತು ಅಂದರೆ ರೈಸ್ ಚೆನ್ನಾಗಿ ಮಿಕ್ಸ್ ಆಗೋಗ್ಬಿಡುತ್ತೆ. ಸ್ವಲ್ಪ ಇದು ತರಕಾರಿ ರುಚಿ ಹಿಡಿಯುತ್ತಂದರೆ ಉಪ್ಪು ಖಾರದ್ದೆಲ್ಲ ಚೆನ್ನಾಗಿರುತ್ತೆ. ಆವಾಗಲೇ ಫ್ರೈ ಮಾಡಿಟ್ಟಿದ್ದು ಪನ್ನೀರ್ ಸ್ವಲ್ಪ ಹಾಕ್ಬಿಡೋಣ. 3/4 ಕೆಜಿ ಅನ್ನ. ಇದು ಸ್ಪೆಷಲಿ ಫ್ರೈಡ್ ರೈಸ್ ಮಾಡಬೇಕಾದ್ರೆ ಮಾತ್ರ ಮಾಡ್ಕೊತೀನಿ ನಾನು ಈ ರೀತಿ. ನೋಡಿ, ಇದೆಲ್ಲ ಹಾಕಿದ್ದೇನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿ ನಿಮ್ಗೆ ಇನ್ನೊಂದು ಸಲ ಇದ್ರ ವೀಡಿಯೋ ಮಾಡಿ ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರೆಲ್ಲ ಸೂಪರ್. ಬನ್ನಿ, ನನ್ನ ಮಗಳು ಸ್ವಲ್ಪ ರುಚಿ ನೋಡೋಕೆ ಕೊಡೋಣ. ತಗೊಂಬರ್ನಿ, ನೋಡಿ ಟೇಸ್ಟ್ ಮಾಡಿ. ಹೆಂಗದಮ್ಮ?
ಸೂಪರ್.